ಈಗ ಆಟೋಮೇಷನ್ಗೆ ಬರುವಾಗ ನೀರಾವರಿ ವ್ಯವಸ್ಥೆ ಒಂದು ನಮ್ಮ ಕೃಷಿ ಭೂಮಿ, ನಾವು ಹೆಚ್ಚಾಗಿ ಇಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವುದು, ಅದಕ್ಕೊಂದು ನೀರಾವರಿ ವ್ಯವಸ್ಥೆ ಬೇಕೇ ಬೇಕು. ಹೆಚ್ಚಿನ ಅಡಿಕೆ, ತೆಂಗು, ಬಾಳೆ ಮುಂತಾದವುಗಳಿಗೆಲ್ಲ ಈ ತಾಯಿ ಬೇರಿನ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ನೀರು ಮೇಲೆ ಕೊಟ್ಟಷ್ಟು ಒಳ್ಳೆಯದು. ನೀರಾವರಿ ವ್ಯವಸ್ಥೆ ಯಾವುದೇ ಆಗಿರ್ಬೋದು, ಹನಿ ನೀರಾವರಿ ಆಗಿರ್ಬೋದು, ಸ್ಪ್ರೇ ಜೆಟ್ ಆಗಿರ್ಬೋದು, drip irrigation, sprinkler irrigation, micro sprinkler irrigation ಯಾವುದೇ ಆದರೂ ತೊಂದರೆ ಇಲ್ಲ. ಆದರೆ ಅದು ನಿಯಮಿತವಾಗಿರಬೇಕು ಅಂತೇಳಿ ಒಂದು ಉದ್ದೇಶ ಈ ತೋಟಗಾರಿಕೆ ಬೆಳೆಗಳಿಗೆ. ಯಾಕೆಂತ ಹೇಳಿದರೆ, ಈಗ ಯಾವುದೇ ಮನುಷ್ಯನಾದರೂ ಊಟ ಅಥವಾ ನೀರನ್ನು ಹೇಗೆ ಕುಡಿತಾನೆ? ಅವನಿಗೆ ಬಾಯಾರಿಕೆ ಆದಾಗ ನೀರು ಕುಡಿತಾನೆ, ಅವನಿಗೆ ಹಸಿವಾದಾಗ ಊಟ ಮಾಡ್ತಾನೆ. ನಾವು ನಮಗೆ ಒಂದು ವರ್ಷಕ್ಕೆ ಬೇಕಾಗುವುದನ್ನು ನಾವು ಒಂದೇ ದಿನ ತಗೊಳ್ಳೋದಿಲ್ಲ. ಅದೇ ರೀತಿ ನೀರು ಇವತ್ತು ನಾಳೆ ನಾಡಿದ್ದಿಗೆ ಬೇಕಾಗುವುದನ್ನು ನಾವು ಒಮ್ಮೆಗೆ ನೀರು ಕುಡಿಯುವುದಿಲ್ಲ. ಅದೇ ರೀತಿ ಈ ಗಿಡಗಳಿಗೂ ಮರಗಳಿಗೂ ನಾವು ನೀರಾವರಿ ಮಾಡಬೇಕು, ನಿಯಮಿತವಾಗಿರಬೇಕು. ಒಂದೇ ಸಮನೆ ಒಂದೇ ಕೊಡಪಾನದಷ್ಟು ನೀರು ಕೊಟ್ಟರೆ ಯಾವ ಪ್ರಯೋಜನವೂ ಇಲ್ಲ. ಈಗ ನಾವು ಒಂದೇ ಕೊಡಪಾನದಲ್ಲಿ ನೀರು ಕುಡಿದ್ರೂ ಕೂಡ ನಮಗೆ ಎಷ್ಟು ಬಾಯಾರಿಕೆ ಆದರೂ ಹೊಟ್ಟೆಯೊಳಗೆ ಹೋಗುವುದು ಒಂದೇ ಗ್ಲಾಸ್. ಅದೇ ರೀತಿ ಈ ಗಿಡಗಳಿಗೆ ಕೂಡ ನಿಯಮಿತವಾಗಿ ನಿಧಾನವಾಗಿ ನೀರು ಕೊಟ್ಟರೆ ಅವುಗಳಿಗೆ ಎಲ್ಲವನ್ನು ಹೀರಿಕೊಳ್ಳಿಕ್ಕೆ ಸುಲಭವಾಗ್ತದೆ. ಅದು ನೀರಾವರಿ ಆಗಿರಲಿ, ಗೊಬ್ಬರ ಆಗಿರಲಿ, ಅದರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆದರೂ ಈ ನಾವು ಡ್ರಿಪ್ ಇರಿಗೇಷನ್ ಮಾಡಿದರು, ನೀರಾವರಿ ಉಳಿಸಲಿಕ್ಕೆ ಡ್ರಿಪ್ ಇರಿಗೇಷನ್ ಮಾಡಿದರು 24 ಗಂಟೆ ನೀರು ಕೊಟ್ಟು ಯಾವ ಪ್ರಯೋಜನ ಕೂಡ ಇಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಕೊಟ್ಟರೆ ಸಾಕಾಗ್ತದೆ. ಅದು ಒಂದೊಂದು ಪ್ರದೇಶಕ್ಕೆ ಒಂದೊಂದು ರೀತಿ ಇರ್ಬೋದು. ಕೆಲವು ಜಾಗದಲ್ಲಿ ಕೇವಲ 2ರಿಂದ 4 ಲೀಟರ್ ನೀರಲ್ಲೇ ಅಡಿಕೆ ಗಿಡವನ್ನು ಬೆಳೆಸ್ಬೋದು. ಕೆಲವು ಜಾಗದಲ್ಲಿ 20ರಿಂದ 24 ಲೀಟರ್ ಬೇಕಾಗ್ಬೋದು. ಅದು ಆಯಾಯ ಜಾಗಕ್ಕೆ ಹೊಂದಿಕೊಂಡಂತೆ, ಆಯಾಯ ಮಣ್ಣು ವಾತಾವರಣಕ್ಕೆ ಹೊಂದಿಕೊಂಡಂತೆ ಬೇರೆ ಬೇರೆ ರೀತಿ ಇರ್ತದೆ. ಹಾಗಾಗಿ ನೀವು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದರೂ ಕೂಡ ನೀರಾವರಿಯನ್ನು ನಿಯಮಿತವಾಗಿ ಮಾಡಿದರೆ ಖಂಡಿತವಾಗಿ ಒಳ್ಳೆ ಫಸಲನ್ನು ಪಡೆಯಬಹುದು. ನೀರಾವರಿ ಸೈಕಲ್ ಹೆಚ್ಚು ಬೇಕು, ನೀರಾವರಿ ಕಡಿಮೆ ಇದ್ದಷ್ಟು ಒಳ್ಳೆಯದು. ನೀವು ವಾರಕ್ಕೆ ಒಂದೇ ದಿನ ನೀರು ಕೊಡುವುದರ ಬದಲು ವಾರಕ್ಕೆ ಡಿವೈಡ್ ಮಾಡಿ 2ರಿಂದ 3 ಸೈಕಲ್ ಮಾಡಿದರೆ ಗಿಡಗಳಿಗೆ ಅದನ್ನು ಪಡೆದುಕೊಳ್ಳಲು ಸುಲಭವಾಗ್ತದೆ. ನೀವು ಗೊಬ್ಬರದ ನಿರ್ವಹಣೆ ಈಗ ಮಾಡಿರ್ತೀರಿ. ತುಂಬ ವರ್ಷಗಳ ಹಿಂದೆ ಗೊಬ್ಬರ ಹೇಗೆ ಕೊಡ್ತಾ ಇದ್ರು? ವರ್ಷಕ್ಕೆ ಒಂದು ಸಲ ಎರಡು ಸಲ ಕೊಡ್ತಾ ಇದ್ರು. ಈಗ ತುಂಬ ಟೆಕ್ನಾಲಜಿ ಬಂದಿದೆ. ಕೆಲಸದವರ ಸಮಸ್ಯೆ ಇದ್ದರೂ ಕೂಡ ನಾವು ನಿವಾರಿಸ್ತಾ ಇದ್ದೇವೆ ಬೇರೆ ಬೇರೆ ರೀತಿಗಳಲ್ಲಿ. ಗೊಬ್ಬರವನ್ನು ಕೂಡ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಕೊಡುವ ಕಾಲ ಬಂದಿದೆ. ಅದೇ ರೀತಿ ನೀರಾವರಿ ವ್ಯವಸ್ಥೆ ಕೂಡ ಇರಬೇಕು ಅಂತೇಳಿ ನನ್ನ ಅಭಿಪ್ರಾಯ. ಈಗ ಆಟೋಮೇಷನ್ನ ವಿಷಯಕ್ಕೆ ಬಂದರೆ, ಆಟೋಮೇಷನ್ ಅಂತ ಹೇಳಿದರೆ ಎಂತ? ನೀರಾವರಿಯ ಸುಲಭವಾಗಿಸುವಿಕೆ, ಸಂಪೂರ್ಣವಾಗಿ ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ಮಾಡುವ ಬಗ್ಗೆ ಸ್ವಲ್ಪ ನೋಡಿ ಹೇಳ್ತೇನೆ, ತೊಂದರೆ ಇಲ್ಲಲ್ಲ, ಪರೀಕ್ಷೆ ಅಲ್ಲಲ್ಲ. ಈಗ ಆಟೋಮೇಷನ್ನ ಬಗ್ಗೆ ಒಂದು ಸಣ್ಣ ವಿಡಿಯೋ, ಮೊದಲನೇ ವಿಡಿಯೋ. ಇದು ಸೊಲನೈಡ್ ವಾಲ್, ಹೈಡ್ರಾಲಿಕ್ ವಾಲ್ವ್ ಆಗಿರ್ತದೆ ಇದು.
ಇದರಲ್ಲಿ ನೀವು ನೋಡ್ಬೋದು, ಮಾಮೂಲಿ ಮ್ಯಾನುವಲ್ ವಾಲು ಕೂಡ ಇದೆ, ಅದರ ನಂತರ ಸೊಲೆನಾಯ್ಡ್ ವಾಲು ಇದೆ. ಅಲ್ಲಿ ಕಾಣುವಂಥದ್ದು sand filter, fully automatic sand filter. ಇದರ ಬಗ್ಗೆ ಹೇಳ್ತೇನೆ ಒಂದೆರಡು ನಿಮಿಷದಲ್ಲಿ. ಇದು ಅಡಿಕೆ ಗಿಡಗಳಿಗೆ ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ಮಾಡಿರುವಂಥದ್ದು. ಇದು ಅದರ ಕಂಟ್ರೋಲರ್ ಅಂತ ಹೇಳಿದ್ರೆ ಇಲ್ಲಿ ಜೈನ್ ಇರಿಗೇಷನ್ ಕಂಪನಿಯ ಕಂಟ್ರೋಲರ್ ಯೂಸ್ ಮಾಡಿದ್ದು, ಇರಿಕ್ಯಾರ್ ಅಂತೇಳಿ ಹೆಸರು, ಇರಿಗೇಷನ್ ಕಂಟ್ರೋಲ್ ಮಾಡುವಂಥ ಕ್ಯಾರ್. ಈ ಸೊಲನ ಈಗ ಮೊದಲನೇ ವಿಷಯ automation in irrigation. Automation in irrigation ಅಂತ ಹೇಳಿದ್ರೆ ನೀರಾವರಿ ವ್ಯವಸ್ಥೆಯಲ್ಲಿ ಸ್ವಯಂ ನಿಯಂತ್ರಣೆ. ಯಾವುದೇ ನಾವು ಗೇಟ್ ವಾಲ್ ಕಟ್ಟಬೇಕಾಗಿ ಬಿಡಬೇಕಾಗಿ ಮಾಡಬೇಕಾಗಿಲ್ಲ, ಅದು ಸ್ವಯಂಚಾಲಿತವಾಗಿ ಆಗ್ತದೆ. ಅಂತ ಹೇಳಿದ್ರೆ ಎಷ್ಟು ಗಂಟೆಗೆ ನೀರಾವರಿ ಆಗಬೇಕು, ಯಾವ ವಾಲ್ವ್ ಎಷ್ಟು ಗಂಟೆ ವರ್ಕ್ ಆಗಬೇಕು, ಎಷ್ಟು ಹೊತ್ತು ನೀರಾವರಿ ಆಗಬೇಕು, ಯಾವ ತೋಟಕ್ಕೆ ಎಷ್ಟು ಬಾರಿ ನೀರಾವರಿ ಆಗಬೇಕು ಅಂತ ಹೇಳಿದ್ರೆ ಕೆಲವು ತೋಟಗಳು ತುಂಬ ಬಿಸಿಲಿರ್ಬೋದು, ಕೆಲವು ಸಣ್ಣ ಗಿಡಗಳಿರ್ಬೋದು, ಕೆಲವು ಅಡಿಕೆ ಗಿಡಗಳಲ್ಲಿ ಕಾಳು ಮೆಣಸಿರ್ಬೋದು. ಆ ತೋಟಕ್ಕೆ ಸ್ವಲ್ಪ ಹೆಚ್ಚು ನೀರಾವರಿ ಕೊಡಬೇಕಾಗ್ತದೆ. ಹೆಚ್ಚಾಗಿ ನಾವು ದಿನಕ್ಕೆ ಒಂದು ಬಾರಿ ನೀರಾವರಿ ಕೊಡ್ತೇವೆ, ಆದರೂ ಆ ಸಣ್ಣ ಗಿಡಗಳಿಗೆ ತುಂಬ ಬಿಸಿಲಿರುವಾಗ ಎರಡು ಸಲ ನೀರಾವರಿ ಕೊಡಬೇಕು ಅಂತ ಹೇಳಿದರೆ ಎರಡೆರಡು ಮೂರು ಮೂರು ಸಲ ನಾವು ತೋಟಕ್ಕೆ ಓಡಬೇಕಾಗಿಲ್ಲ, ಅದು ಕೂಡ ನಾವು ಸೆಟ್ ಮಾಡಿಡ್ಬೋದು. ಇದರಲ್ಲಿ ಕಂಟ್ರೋಲರ್ ತೋರಿಸಿದೆ ಅಲ್ಲ, ಇದರಲ್ಲಿ ನಾವು ಎಲ್ಲವನ್ನು ಕೂಡ ಸೆಟ್ ಮಾಡಲಿಕ್ಕಾಗ್ತದೆ. ಎಷ್ಟು ಮೋಟರ್ ವರ್ಕ್ ಆಗಬೇಕು, ಎಟ್ ಎ ಟೈಮ್ ಈ ಕಂಟ್ರೋಲರಲ್ಲಿ ಎರಡು ಮೋಟ್ರನ್ನು ನಾವು ವರ್ಕ್ ಮಾಡ್ಬೋದು. ಯಾವ ಮೋಟ್ರ್ ರನ್ ಆಗಬೇಕು, ಎರಡು ಒಟ್ಟಿಗೆ ರನ್ ಆಗಬೇಕಾ, ಎಷ್ಟು ಗಂಟೆ ಆ ಮೋಟ್ರ್ ರನ್ ಆಗಬೇಕು, ಯಾವ ವಾಲ್ವಿಗೆ ನೀರು ಹೋಗಬೇಕು, ಯಾವ ತೋಟಕ್ಕೆ ನೀರು ಹೋಗಬೇಕು, ಆ ವಾಲ್ವು ಎಷ್ಟು ಗಂಟೆ ವರ್ಕ್ ಆಗಬೇಕು. ಈಗ ಕೆಲವು ಹಳೆ ಗಿಡಗಳಿಗೆ ಡಿಸೆಂಬರ್ ಸಮಯದಲ್ಲಿ ಸ್ವಲ್ಪ ಹೊತ್ತು ನೀರು ಕೊಟ್ಟರೆ ಸಾಕು, ಅದೇ ಹೊಸ ಗಿಡಗಳಿಗೆ ಹೆಚ್ಚು ಹೊತ್ತು ನೀರು ಕೊಡಬೇಕು. ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು ಈ ಕಂಟ್ರೋಲಲ್ಲಿ. ನಾವು ಮೊಬೈಲಲ್ಲಿ ಇದು ಅಡ್ವಾನ್ಸ್ ಆಗಿ ಮೊಬೈಲಲ್ಲಿ ಬರುವಂಥ ಸಿಸ್ಟಮ್ ಕೂಡ ಇದೆ, ಮೊಬೈಲಲ್ಲಿ ನಾವು ಆನ್ ಆಫ್ ಮಾಡ್ಬೋದು. ಇದು basic controller, time based automation ಅಂತ ಹೇಳ್ತೇವೆ. ಎಷ್ಟು ಟೈಮ್ ಅಂತ ನಾವು ಇದರಲ್ಲಿ ಒಮ್ಮೆ ಸೆಟ್ ಮಾಡಿಟ್ರೆ ಆ ಸಮಯಕ್ಕೆ ವರ್ಕ್ ಆಗ್ತದೆ. ಮತ್ತೊಂದು ನಿಮಗೆ ಅನಿಸಿರ್ಬೋದು, ಈ ಕಂಟ್ರೋಲರ್ ಇದ್ದರೆ ಮಧ್ಯದಲ್ಲಿ ಕರೆಂಟ್ ಹೋದರೆ ಏನು ಮಾಡ್ಬೋದು ಅಂತ ಹೇಳಿಕೊಂಡು, ಕರೆಂಟ್ ಇಲ್ಲದಿದ್ದರೆ ವರ್ಕ್ ಆಗೋದಿಲ್ಲ ಅಂತ. ಕರೆಂಟ್ ಇಲ್ಲದಿದ್ದರೆ ಹೇಗೂ ನಮ್ಮ ಇರಿಗೇಷನ್ ವರ್ಕ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಮೋಟ್ರು ಬೇಕೇ ಬೇಕಲ್ವಾ. ಹಾಗಾಗಿ ಎಲ್ಲಿಯಾದರೂ ಮಧ್ಯದಲ್ಲಿ ಕರೆಂಟು ಹೋದರೆ ನಂತರ ಕರೆಂಟ್ ಬಂದ ನಂತರ ಇರಿಗೇಷನ್ ಕಂಟಿನ್ಯೂ ಆಗ್ತದೆ. ಈಗ ನಾವದನ್ನು ನೆನಪಿಟ್ಟುಕೊಳ್ಬೇಕು ಅಂತಿಲ್ಲ. ಈಗ ಉದಾಹರಣೆಗೊಂದು 8-10 ವಾಲು ಇದೆ ನಮ್ಮಲ್ಲಿ, 10 ವಾಲು ವರ್ಕ್ ಆಗ್ತದೆ ಒಂದಾದ ನಂತರ ಒಂದು. ಬೆಳಿಗ್ಗೆ ನಾವು ಒಂದು 6 ಗಂಟೆಗೆ ಅಥವಾ 5 ಗಂಟೆಗೆ ಶುರು ಮಾಡಿದ್ದೇವೆ. 5 ಗಂಟೆಗೆ ಶುರು ಮಾಡಿದ ನೀರಾವರಿ ವ್ಯವಸ್ಥೆ 6:30 ಆಗುವಾಗ ಆಫ್ ಆಯಿತು, ಕರೆಂಟ್ ಹೋಯಿತು. ನಂತರ 8 ಗಂಟೆ ನಂತರವೇ ಕರೆಂಟ್ ಬಂತು ಅಂತೇಳಿ ಆದರೆ ಅದು ಎಲ್ಲಿ ನಿಂತಿದೆ ಅಲ್ಲಿಂದ ನಂತರದ ಇರಿಗೇಷನ್ ಆಗ್ತದೆ, ಪುನಃ ಶುರುವಿಂದ ಆಗುವುದಿಲ್ಲ. ಎಷ್ಟು ಬಾಕಿ ಇದೆ ಅಷ್ಟು ಮಾತ್ರ ನೀರಾವರಿ ವ್ಯವಸ್ಥೆ ಆಗ್ತದೆ. ಇದು ಈ ಕಂಟ್ರೋಲರ್ನ ವಿಶೇಷತೆ. ಸಾಧಾರಣವಾಗಿರ್ತದೆ ಟೈಮ್ ಬೇಸ್ಡ್ ಇರಿಗೇಷನ್ ಸಿಸ್ಟಮಲ್ಲಿ ಈ ರೀತಿಯ ಕಂಟ್ರೋಲರ್ ವ್ಯವಸ್ಥೆ ಇರ್ತದೆ. ಈ ಇರಿಗೇಷನ್ ಆಟೋಮೇಷನ್ ಇನ್ ಇರಿಗೇಷನಲ್ಲಿ ಕೂಡ ಎರಡು ವಿಷಯ ಇದೆ. ಒಂದು ಟೈಮ್ ಬೇಸ್ಡ್ ಆಟೋಮೇಷನ್, ಮತ್ತೊಂದು ಸೆನ್ಸರ್ ಬೇಸ್ಡ್ ಆಟೋಮೇಷನ್ ಅಂತೇಳಿ. ಟೈಮ್ ಬೇಸ್ಡ್ ಅಂತ ಹೇಳಿದರೆ ನಾವು ಒಂದನ್ನು ಸೆಟ್ ಮಾಡಿಟ್ಟರೆ ಆ ಟೈಮಿಗೆ ಆನ್ ಆಗ್ತದೆ, ಆಫ್ ಆಗ್ತದೆ. ಮತ್ತೊಂದು ಅಡ್ವಾನ್ಸ್ಡ್ ಸೆನ್ಸರ್ ಬೇಸ್ಡ್ ಇರಿಗೇಷನ್ ಅಂತ ಹೇಳಿದೆ. ಆ ಜಾಗದಲ್ಲಿ ಬೇರೆ ಬೇರೆ ರೀತಿಯ ಸೆನ್ಸರ್ ಹಾಕಿರ್ಬೋದು.
ಮಳೆಯ ಬಗ್ಗೆ ಅಥವಾ ಆ ಜಾಗದಲ್ಲಿರುವಂಥ ಮಾಯಿಶ್ಚರ್ನ ಕಂಟೆಂಟ್ನ ಬಗ್ಗೆ ಇತ್ಯಾದಿ ಸೆನ್ಸರ್ ಹಾಕಿದರೆ ಆ ಜಾಗಕ್ಕೆ ಎಷ್ಟು ಬೇಕು ನೀರು ಅದನ್ನು ಸೆನ್ಸ್ ಮಾಡಿಕೊಂಡು ಅದಕ್ಕೆ ಬೇಕಾದಷ್ಟು ನೀರಾವರಿ ವ್ಯವಸ್ಥೆ ಮಾಡ್ತದೆ ಸೆನ್ಸರ್ ಬೇಸ್ಡ್ ಆಟೋಮೇಷನಲ್ಲಿ. ಇದರಲ್ಲಿ ಕೂಡ ಈ ಕಂಟ್ರೋಲರ್ ಕೂಡ ಬೇರೆ ಬೇರೆ ರೀತಿಯದ್ದಿರ್ತದೆ. 4 station, 8 station, 16 station, 24 station. ಅದು ಸ್ಟೇಷನ್ ಅಂತ ಹೇಳಿದರೆ 4 ಸ್ಟೇಷನ್ ವಾಲ್ ಕಂಟ್ರೋಲರಲ್ಲಿ 4 ಗೇಟ್ ವಾಲನ್ನು ಎಟ್ ಎ ಟೈಮ್ ವರ್ಕ್ ಮಾಡಲಿಕ್ಕೆ ಆಗ್ತದೆ. ಹೆಚ್ಚು ಇದ್ದರೆ ನಾವು ನೆಕ್ಸ್ಟ್ ಸೈಜ್ದಕ್ಕೆ ಹೋಗಬೇಕು, 8 ಸ್ಟೇಷನಿಗೆ ಅಥವಾ 16 ಸ್ಟೇಷನಿಗೆ. ಆ ರೀತಿ ಬೇರೆ ಬೇರೆ ಕಂಟ್ರೋಲರ್ ವ್ಯವಸ್ಥೆಯನ್ನು ನಾವು ಅಳವಡಿಸಿಕೊಳ್ಬೇಕು. ಇನ್ನು ನೆಕ್ಸ್ಟ್ ಆಟೋಮೇಷನ್ ಇನ್ ಇರಿಗೇಷನ್ ಆಯಿತು. ಇನ್ automation in filtration. Filtration automation ಅಂತ ಹೇಳಿದರೆ ಫಿಲ್ಟರ್ ಕ್ಲೀನ್ ಆಗುವಂಥದ್ದು. ಹಲವಾರು ಬಗೆಯ ಫಿಲ್ಟರ್ಗಳಿವೆ, ನೂರಾರು ಬಗೆಯ ಫಿಲ್ಟರ್ಗಳಿವೆ. ಆದರೆ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ 3 ಬಗೆಯ ಫಿಲ್ಟರ್ ನಾವು ಸಾಧಾರಣವಾಗಿ ಯೂಸ್ ಮಾಡುವಂಥದ್ದು. ಒಂದು ಹೈಡ್ರೋಸೈಕ್ಲೋನ್ ಫಿಲ್ಟರ್, ಅದರ ಬಗ್ಗೆ ಅನಂತಣ್ಣ ಹೇಳಿದ್ದಾರೆ, ಬೇಸಿಕ್ ಫಿಲ್ಟ್ರೇಷನ್. ಅದಾಗಿ ಸ್ಯಾಂಡ್ ಫಿಲ್ಟರ್ ಅಂತ ಹೇಳ್ತೇವೆ, ಮತ್ತು ಸ್ಕ್ರೀನ್ ಅಥವಾ ಡಿಸ್ಕ್ ಫಿಲ್ಟರ್. ಇದೆಲ್ಲದರ ಕಾರ್ಯ ಕೂಡ ಬೇರೆ ಬೇರೆ ರೀತಿ. ನಮ್ಮ ಜಾಗದಲ್ಲಿ ನಮ್ಮ ನೀರಿನಲ್ಲಿ ಯಾವುದು ಬರ್ತಾ ಇದೆ, ಯಾವ ಕಂಟೆಂಟ್ ನಾವು ಕ್ಲೀನ್ ಮಾಡಬೇಕು, ಅದಕ್ಕೆ ಹೊಂದಿಕೊಂಡ ಹಾಗೆ ನಾವು ಫಿಲ್ಟರನ್ನು ಅಳವಡಿಸಿಕೊಳ್ಬೇಕು. ಈ ಮೂರನ್ನು ಅಳವಡಿಸಿಕೊಂಡ್ರೆ ಮತ್ತೆ ಯಾವ ತೊಂದರೆ ಇಲ್ಲ ಸಾಧಾರಣವಾಗಿ ನಮ್ಮ ಜಾಗದಲ್ಲಿ. ಆದರೂ ಅದನ್ನು ಮೂರನ್ನು ಅಳವಡಿಸಿದರೂ ನಾವು ಮತ್ತೆ ತೋಟಕ್ಕೆ ಹೋಗುವುದು ಬೇಡ ಅಂತ ಹೇಳುವ ಸಂಗತಿ ಅಲ್ಲ. ನಾವು ಅದನ್ನು ಕೂಡ ನೋಡಬೇಕಾಗ್ತದೆ, ನಿರ್ವಹಣೆ ಮಾಡಬೇಕಾಗ್ತದೆ ಆ ಫಿಲ್ಟರನ್ನು ಕೂಡ. ಈಗ ಹೈಡ್ರೋಸೈಕ್ಲೋನ್ ಫಿಲ್ಟರ್ನಾಗೆ ಬಂದರೆ, ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ ಹೇಳಿದರೆ ಅದೊಂದು ಕೋನ್ ಶೇಪಲ್ಲಿ ಇರ್ತದೆ. ಸೈಕ್ಲಿಕ್ ವೇಯಲ್ಲಿ ಈ ರೀತಿ ಕೆಳಗೆ ತಿರುಗಿ ನೀರು ಮೇಲೆ ಹೋಗಿ ನಮ್ಮ ನೀರಿನಲ್ಲಿರುವಂಥ ಭಾರವಾದ ಅಂಶಗಳು ಅದರ ಕೆಳಗೆ ಸ್ಟೋರ್ ಆಗ್ತದೆ. ಅದರಲ್ಲಿ ಆಟೋಮೇಷನ್ ಬಂದಿಲ್ಲ. ಈ ಉಳಿದ ಎರಡು ವಿಷಯದಲ್ಲಿ, ಎರಡು ಫಿಲ್ಟರೇಷನಲ್ಲಿ ಆಟೋಮೇಷನ್ ಇದೆ. ಅದು ಅಷ್ಟು ಬೇಗ ನಾವು ದಿನ ಹೋಗಿ ಕ್ಲೀನ್ ಮಾಡಬೇಕಾಗಿಲ್ಲ. ತಿಂಗಳಿಗೊಮ್ಮೆ ನಾವು ಅದರ ಕೆಳಗಿರುವ ಫ್ಲಶ್ ವಾಲನ್ನು ಓಪನ್ ಮಾಡಿಬಿಟ್ರೆ ಅದರ ಒಳಗಿರುವಂಥ ಹೊಯ್ಗೆ ಅಥವಾ ಕಸಕಡ್ಡಿಗಳು ಹೊರಗೆ ಹೋಗ್ತದೆ. ಇದು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಬಗ್ಗೆ. ಅದು ಸ್ಯಾಂಡ್ ಸಪರೇಟರ್ ಅಂತ ಹೇಳ್ತೇವೆ ನಾವು, ಸ್ಯಾಂಡನ್ನು ಸಪರೇಟ್ ಮಾಡುವಂಥ ಫಿಲ್ಟ್ರೇಷನ್ ಅಂತೇಳಿ. ಸಾಧಾರಣ 97% ತನಕದ ನೀರಲ್ಲಿರುವಂಥ ಭಾರವಾದ ಕಣಗಳು ಇದರಲ್ಲಿ ಉಳ್ಕೊಳ್ತದೆ. ನೆಕ್ಸ್ಟ್ ಸ್ಕ್ರೀನ್ ಫಿಲ್ಟರ್ ಅಥವಾ ಡಿಸ್ಕ್ ಫಿಲ್ಟರ್. ಇದು ಸ್ಕ್ರೀನ್ ಅಂತ ಹೇಳಿದರೆ ಮಾಮೂಲಿ ಮೆಶ್ ಇರ್ತದೆ, ಅದರೊಳಗೆ ಒಂದು ಸ್ಟೇನ್ಲೆಸ್ ಸ್ಟೀಲ್ ಮೆಶ್ ಇರ್ತದೆ. ಬೇರೆ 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 ಮೈಕ್ರಾನ್ಗಳಲ್ಲಿ ಬರ್ತದೆ. 80ರಿಂದ 300 ಮೈಕ್ರಾನ್ ತನಕದ ಸ್ಕ್ರೀನ್ ಫಿಲ್ಟರ್ಗಳು ಲಭ್ಯವಿದೆ. ಮತ್ತು ಡಿಸ್ಕ್ ಫಿಲ್ಟರ್, ಅದರೊಳಗೆ CD ಪ್ಲೇಯರಲ್ಲಿರುವ CD ಉಂಟಲ್ಲ, ಅದೇ ಕೆಂಪು ಕಲರಲ್ಲಿರ್ತದೆ. ಸಾಧಾರಣವಾಗಿ ನಮ್ಮಲ್ಲಿರುವಂಥದ್ದು 120 ಮೈಕ್ರಾನಲ್ಲಿರುವಂಥದ್ದು. ಆದರೂ ಬೇರೆ ಬೇರೆ ಕಲರ್ಗಳು ಕೂಡ ಇದೆ, ಅದು ಬೇರೆ ಬೇರೆ ಮೈಕ್ರಾನನ್ನು ಸೂಚಿಸ್ತದೆ. ಇದು ನೆಕ್ಸ್ಟ್ ಬರುವಂಥ ಸ್ಕ್ರೀನ್ ಅಥವಾ ಬೇಸಿಕ್ ಡಿಸ್ಕ್ ಫಿಲ್ಟರ್ಸ್. ಮತ್ತೆ ಬರುವಂಥದ್ದು ಸ್ಯಾಂಡ್ ಫಿಲ್ಟರ್. ಸ್ಯಾಂಡ್ ಫಿಲ್ಟರ್ ಅಂತ ಹೇಳಿದರೆ ಸ್ಯಾಂಡ್ ಹಿಡ್ಕೊಳ್ಳೋ ಫಿಲ್ಟರ್ ಅಂತಲ್ಲ, ಫೆರಸ್ ನಮ್ಮ ಹೆಚ್ಚಿನ ಜಾಗದಲ್ಲಿ ಕರಾವಳಿ ಪ್ರದೇಶದಲ್ಲಿ ತೊಂದರೆ ಆಗುವಂಥದ್ದು ಈ ಹಳದಿ ಕಲರಿನ ನೀರು.
ಒಂದು ವಿಡಿಯೋ ತೋರಿಸ್ತೇನೆ, ಅದರಲ್ಲಿ ಗೊತ್ತಾಗ್ತದೆ ನಿಮಗೆ. ಇದು ನೋಡಿ, ಬೋರಿನಲ್ಲಿ ಈ ರೀತಿ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ನೀರು. ನೀವು ನೋಡ್ತಾ ಇರ್ಬೋದು. ಈ ರೀತಿ ನೀರು ಬಂದರೆ ನಮ್ಮ ಪೈಪಿನಲ್ಲಿ ಕೊಲೆಸ್ಟ್ರಾಲ್ ನಿಲ್ತದಲ್ಲ, ಆ ರೀತಿ ನಿಲ್ತದೆ. ನಾವು 2 ಇಂಚು ಪೈಪನ್ನು ಹಾಕಿರ್ತೇವೆ ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್ಪಿಗೆ, 2, 2.5 ಇಂಚು. ಅದು ಒಂದು ನಮ್ಮ ಅಜ್ಜನ ಕಾಲದಲ್ಲಿ ಹಾಕಿರ್ತೇವೆ ನಾವು. ಅದು ನೋಡೋದು ನೋಡೋದು ಒಂದು 10 ವರ್ಷ ಆಗಿ ಎಲ್ಲಿಯೋ ಪೈಪ್ ಕಟ್ಟಾಯಿತು ಅಂತೇಳಿ ಕೊರ್ದು ನೋಡುವಾಗ ಅದು 2.5 ಇಂಚು ಹೋಗಿ 1 ಇಂಚಿನಷ್ಟು ಮಾತ್ರ ನೀರು ಹೋಗ್ತಾ ಇರ್ತದೆ. ನಾವು ನೆನೆಸುವುದು ಸ್ಪ್ರಿಂಕ್ಲರ್ ಏಕೆ, ಅವತ್ತೆಲ್ಲ ಮೋಟ್ರಲ್ಲಿ 10-15 ಸ್ಪ್ರಿಂಕ್ಲರ್ ಹಾರ್ತಾ ಇತ್ತು, ಈಗ ಬರೀ 3-4 ಸ್ಪ್ರಿಂಕ್ಲರ್ ಹಾರ್ತಾ ಇದೆ ಅಂತೇಳಿ. ಕಾರಣ ಇಂಥ ನೀರುಗಳು. ಇದರಲ್ಲಿ ಈಗ ವಿಡಿಯೋ ಆಗ್ತಾ ಇರುವಂಥದ್ದು automatic sand filter, fully automatic sand filter. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಸರು ಬರ್ತಾ ಇತ್ತು ಇಷ್ಟೊತ್ತು, ಈಗ ನೀರು ಕ್ಲೀನಾಗಿ ಬರ್ತಾ ಉಂಟು ಅಂತ ಹೇಳಿದರೆ ನಾವು ಫಿಲ್ಟರಲ್ಲಿ ಕೂಡ, ಸ್ಯಾಂಡ್ ಫಿಲ್ಟರಲ್ಲಿ ಕೂಡ ಆಟೋಮೇಷನನ್ನು ಅಳವಡಿಸ್ಬೋದು. ಇಂತಿಷ್ಟು ಸಮಯಕ್ಕೆ ಅದರಲ್ಲಿ ಎರಡು ವಿಧಗಳಿವೆ, ಒಂದು ಟೈಮ್ ಬೇಸ್ಡ್ ಫಿಲ್ಟ್ರೇಷನ್, ಮತ್ತೊಂದು ಪ್ರೆಷರ್ ಬೇಸ್ಡ್ ಅಂತ ಅಥವಾ ಸೆನ್ಸರ್ ಬೇಸ್ಡ್ ಫಿಲ್ಟ್ರೇಷನ್ ಅಂತ ಹೇಳಿಕೊಂಡು. ಟೈಮ್ ಬೇಸ್ಡ್, ಇದು ಟೈಮ್ ಬೇಸ್ಡ್ ಫಿಲ್ಟರೇಷನ್ ಅಂತ ಹೇಳಿದರೆ ನಾವು ದಿನಕ್ಕೆ ಎಷ್ಟು ಸಲ ಫಿಲ್ಟರ್ ಆಗಬೇಕು, ಎಷ್ಟು ಹೊತ್ತು, ಎಷ್ಟು ಸಮಯಕ್ಕೊಮ್ಮೆ ಫಿಲ್ಟರ್ ಆಗಬೇಕು ಅಂತೇಳಿ ಒಮ್ಮೆ ಅದರಲ್ಲಿರುವ ಕಂಟ್ರೋಲ್ ಪ್ಯಾನಲಲ್ಲಿ ಫೀಡ್ ಮಾಡಿಟ್ರೆ ಅಷ್ಟು ಸಮಯಕ್ಕೊಮ್ಮೆ ಅದು ಫಿಲ್ಟರ್ ಆಗ್ತದೆ. ಈ ಜಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಕಲರ್ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ಸಾಧಾರಣ 1.5 ನಿಮಿಷಗಳಷ್ಟು ಹೊತ್ತು ಈ ರೀತಿ ಕೆಸರು ಬರ್ತಾ ಇರ್ತದೆ ಈ ಜಾಗದಲ್ಲಿ. ಪ್ರತಿ ಗಂಟೆಗೊಮ್ಮೆ ನಾವು ಇಂಟರ್ವಲ್ ಇಟ್ಟಿದ್ದೇವೆ, ಇಂಟರ್ವಲ್ ಮತ್ತು ಎಷ್ಟು ಟೈಮ್ ಫಿಲ್ಟ್ರೇಷನ್ ಆಗಬೇಕು ಅಂತ ಹೇಳಿಕೊಂಡು. ಅದು ಕ್ಲೀನ್ ಆದ ನಂತರ ನಾವು ನಮ್ಮ ಜಾಗಕ್ಕೆ ಹೊಂದಿಕೊಂಡಾಗೆ ಕೆಲವು ಜಾಗದಲ್ಲಿ ಅರ್ಧವೇ ನಿಮಿಷ ಸಾಕಾಗ್ಬೋದು ಇದು ಕೆಸರು ಹೋಗ್ಲಿಕ್ಕೆ, ಕೆಲವು ಜಾಗದಲ್ಲಿ 3 ನಿಮಿಷ ತನಕ ಬೇಕಾಗ್ಬೋದು. ನಮ್ಮ ಜಾಗದಲ್ಲಿ ಹೇಗುಂಟು ಅಂತ ನೋಡಿಕೊಂಡು ಇದು ಬೇಸಿಕ್ ಫಿಲ್ಟರೇಷನ್ ಮೆಥಡ್. ನಂತರ ಇರುವಂಥ ಹೀಗೆ ಆದರೂ ಕೂಡ ನಾವದನ್ನು ಮತ್ತೆ ತೋಟಕ್ಕೆ ಹೋಗಬೇಕು ಅಂತಲೇ ಇಲ್ಲ ಅಂತ ಹೇಳಿಕೆ ಬರುವುದಿಲ್ಲ, ನಾವು ಅದನ್ನು ಕೂಡ ನೋಡ್ತಾ ಇರಬೇಕಾಗ್ತದೆ. ನೆಕ್ಸ್ಟ್ ಅಡ್ವಾನ್ಸ್ಡ್ ಬಂದಿರುವಂಥದ್ದು ಸೆನ್ಸರ್ ಬೇಸ್ಡ್ ಫಿಲ್ಟರೇಷನ್ ಅಥವಾ ಪ್ರೆಷರ್ ಬೇಸ್ಡ್ ಫಿಲ್ಟರೇಷನ್ ಅಂತೇಳಿ. ನಮ್ಮ ಜಾಗದ ಫಿಲ್ಟರ್ ಬ್ಲಾಕ್ ಆದರೆ ಮಾತ್ರ ಅದು ಕ್ಲೀನ್ ಮಾಡಿ ಕೊಡ್ತದೆ ಅಂತ ಹೇಳಿದ್ರೆ ಇನ್ಪುಟ್ ಔಟ್ಪುಟ್ಟಲ್ಲಿ ಎರಡು ನಿಮಗೆಲ್ಲ ಗೊತ್ತಿರ್ಬೋದು. ಈ ಸ್ಯಾಂಡ್ ಫಿಲ್ಟರ್ನ ಬಗ್ಗೆ ನೀವೆಲ್ಲ ನೋಡಿರ್ತೀರಿ ತುಂಬ ಜಾಗದಲ್ಲಿ. ಅದರಲ್ಲಿ 4 ವಾಲುಗಳಿರ್ತದೆ, ಒಂದು input valve, output valve, back wash valve, ಮತ್ತೊಂದು ಫ್ಲಶ್ ವಾಲ್ ಅಂತ ಹೇಳಿಕೊಂಡು. ಇನ್ಪುಟ್ಟಲ್ಲಿ ಬಂದಂಥ ನೀರು ಅದರ ಒಳಗೆ ಇರುವಂಥ ಸ್ಯಾಂಡ್, ಸಿಲಿಕಾ ಸ್ಯಾಂಡ್ ಅಂತ ಹೇಳ್ತೇವೆ, ಅದೊಂದು ಸ್ಪೆಷಲ್ ಆಗಿ ಮಾಡಿರುವಂಥ ಸ್ಯಾಂಡ್. ಈ ನಮ್ಮಲ್ಲಿ ನದಿಯಲ್ಲಿ ಸಮುದ್ರದಲ್ಲಿ ಸಿಗುವಂಥದ್ದಲ್ಲ, ಮೆಷಿನಲ್ಲಿ ಮಾಡಿರ್ತಾರೆ. ಅದಕ್ಕೆ ಈ ಮಣ್ಣಿನ ಈ ರೀತಿಯ ಹಳದಿ ಕಲರ್ನ ಬಣ್ಣವು ಅಂಟಿಕೊಳ್ತದೆ, ಹಾಗಾಗಿ ಶುದ್ಧವಾದ ನೀರು ನಮ್ಮ ತೋಟಕ್ಕೆ ಹೋಗ್ತದೆ. ಅಂಥ ಸ್ಯಾಂಡ್ ಈ ರೀತಿ ನೀರು ಬರ್ತಾ ಇರ್ತದೆ. ಮತ್ತೆ ಅಂಥ ಫಿಲ್ಟರ್ಗಳಲ್ಲಿ ಸಿಲಿಕಾ ಸ್ಯಾಂಡ್ ಇರ್ತದೆ. ಆ 4 ವಾಲುಗಳು ಬ್ಯಾಕ್ ವಾಶ್ ಮಾಡುವಾಗ ಇದೆಲ್ಲವೂ ಆಟೋಮೆಟಿಕ್ ಆಗಿ ಕಾರ್ಯನಿರ್ವಹಿಸುವಂಥದ್ದು ಈ ಆಟೋಮೆಟಿಕ್ ಸ್ಯಾಂಡ್ ಫಿಲ್ಟ್ರಲ್ಲಿ.
ಪ್ರೆಷರ್ ಬೇಸ್ಡ್ ಸ್ಯಾಂಡ್ ಫಿಲ್ಟ್ರಲ್ಲಿ ಇನ್ಪುಟ್ ಔಟ್ಪುಟ್ಟಿನ ಪ್ರೆಷರನ್ನು ನೋಡಿಕೊಂಡು ಬ್ಯಾಕ್ ವಾಶ್ ಆಗ್ತದೆ. ನಾವು ಟೈಮನ್ನು ಅಥವಾ ಯಾವುದನ್ನು ಸೆಟ್ ಮಾಡಿ ಇಡಬೇಕಾದಿಲ್ಲ, ಅದು ಬ್ಲಾಕ್ ಆದರೆ ಮಾತ್ರ ಕ್ಲೀನ್ ಆಗಿಕೊಳ್ತದೆ. ಆದರೆ ನಮ್ಮ ಜಾಗದಲ್ಲಿ ಸ್ವಲ್ಪ ಅದರ ತೊಂದರೆ ಇದೆ. ಈ ಸೆನ್ಸರ್ ಬೇಸ್ಡ್ ಆಟೋಮೇಷನ್ ಫಿಲ್ಟರ್ ನಮ್ಮ ಜಾಗದಲ್ಲಿ ಒಂದು ತೊಂದರೆ ಅಂತ ಹೇಳಿದರೆ ನಮ್ಮಲ್ಲಿ ವೋಲ್ಟೇಜ್ ಸರಿಯಾಗಿರುವುದಿಲ್ಲ. ಒಮ್ಮೆ ಒಂದು ಬೋರ್ವೆಲ್ ಮೋಟರಲ್ಲಿ 12,000 ಲೀಟ್ರ್ ಬಂದರೆ ಒಂದು ಅರ್ಧ ಗಂಟೆ ಆಗುವಾಗ ಒಂದು ನಮ್ಮ ಹತ್ತಿರದ 4 ಜನ ಮೋಟ್ರ್ ಹಾಕಿದರೆ 8,000 ಬರುವಂಥ ಚಾನ್ಸ್ ಇದೆ. ಆಗ ಫಿಲ್ಟರ್ ಏನು ತಿಳ್ಕೊಳ್ತದೆ, ಏನೋ ಬ್ಲಾಕ್ ಆಗಿದೆ, ಈಗ ಒಮ್ಮೆ ಕ್ಲೀನ್ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಇಡೀ ದಿನ ಕ್ಲೀನ್ ಆಗಿಕೊಂಡೇ ಇರ್ಬೋದು. ನಮ್ಮಲ್ಲೆಲ್ಲ ಪ್ರೆಷರ್ ಕರೆಕ್ಟ್ ಇದ್ದ, ವೋಲ್ಟೇಜ್ ಕರೆಕ್ಟ್ ಇದ್ದಲ್ಲಿ ಸೆನ್ಸರ್ ಬೇಸ್ಡ್ ಫಿಲ್ಟ್ರೇಷನನ್ನು ಅಳವಡಿಸ್ಬೋದು. ನೆಕ್ಸ್ಟ್ ಇರುವಂಥದ್ದು ಆಟೋಮೇಷನ್ ಇನ್ ಫರ್ಟಿಗೇಷನ್. ಇದರಲ್ಲಿ ಈ ಮೂರು ವಿಷಯಗಳಿರುವಂಥದ್ದು. ಒಂದು automation in irrigation, automation in filtration, automation in fertigation ಅಂತ ಹೇಳಿದರೆ ಗೊಬ್ಬರವನ್ನು ಕೂಡ ಆಟೋಮೆಟಿಕ್ ಆಗಿ ಕೊಡುವಂಥದ್ದು. ಗೊಬ್ಬರ ಕೊಡುವಂಥ ಸಂಗತಿ ಈಗ ವರ್ಷಕ್ಕೂ ನಾನಾಗಲೇ ಹೇಳಿದಾಗೆ ವರ್ಷಕ್ಕೊಮ್ಮೆ ಹೋಗುವುದು ಬಿಟ್ಟು ಈಗ ಎಲ್ಲದಕ್ಕೂ ರೇಟ್ ಇರುವ ಕಾರಣ ನಾವು ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಕೊಡ್ತಾ ಇದ್ದೇವೆ. ಸ್ಪ್ರಿಂಕ್ಲರ್ ನೀರಾವರಿಗೆ ಈ ಫರ್ಟಿಗೇಷನ್ ಮಾಡೋದು ಸ್ವಲ್ಪ ಕಷ್ಟ, ನಾವು ಮ್ಯಾನುವಲ್ ಆಗಿ ಮಾಡಬೇಕಾಗ್ತದೆ. ಈ ಡ್ರಿಪ್ ಇರಿಗೇಷನ್ ಆದರೆ ನಾವು ಆಟೋಮೇಷನ್ ಇನ್ ಫರ್ಟಿಗೇಷನ್ ಕೂಡ ಮಾಡ್ಬೋದು. ಒಂದು ವಿಡಿಯೋ ನೋಡುವ. ಇದರಲ್ಲಿ ಒಂದು ಕಾಣ್ತಾ ಉಂಟಲ್ಲ ನ್ಯೂಟ್ರಿ ಕೇರ್ ಅಂತ ಹೇಳಿಕೊಂಡು, ಅದು ಈ ಫರ್ಟಿಗೇಷನನ್ನು ಕೂಡ ಆಟೋಮೆಟಿಕ್ ಆಗಿ ಮಾಡ್ತಾ ಇರುವಂಥದ್ದು. ಇದರಲ್ಲಿ ಎರಡು ಪೈಪ್ ರೀತಿ ಕಾಣ್ತಾ ಇದೆಯಲ್ಲ, ಎರಡು ಫರ್ಟಿಗೇಷನನ್ನು ನಾವು ಬೇರೆ ಬೇರೆ ರೀತಿಯ ಫರ್ಟಿಗೇಷನ್ ನಾವು ಎಟ್ ಎ ಟೈಮ್ ಕೊಡ್ಬೋದು. ಯಾವಾಗ ಬೇಕೋ ಅದು ಸೆಟ್ ಮಾಡಿ ಇಟ್ಟುಕೊಂಡ್ರೆ ಅದು ಅದರಷ್ಟಕ್ಕೆ ಫರ್ಟಿಗೇಷನ್ ಆಗ್ತದೆ. ಇದರ ಜೊತೆಗೆ ಒಂದು 3 HP motor ಕೂಡ ಇರ್ತದೆ. ಈ ನಮ್ಮ ಜಾಗದಲ್ಲಿ ಏರು ತಗ್ಗಿದ್ರೆ ನಾವು ದೂಡಿ ಕೊಡಬೇಕಾಗ್ತದೆ ಫರ್ಟಿಗೇಷನನ್ನು, ಇಲ್ಲದ್ರೆ ಬರೀ ಮೋಟ್ರ್ ನಮ್ಮ ನೀರಿನ ಮೋಟ್ರಿನ ಪ್ರೆಷರ್ ಸಾಕಾಗುವುದಿಲ್ಲ. ಅಂಥ ಜಾಗದಲ್ಲಿ ಈ ರೀತಿಯ ನ್ಯೂಟ್ರಿಕೇರ್ ಯೂಸ್ ಮಾಡಬೇಕಾಗ್ತದೆ. 2 ಫರ್ಟಿಗೇಷನ್, ಒಂದು ಆ್ಯಸಿಡ್ ಹಿಡಿದು ಸಾಧಾರಣ 6 ಫರ್ಟಿಗೇಷನ್ ಒಂದು ಆ್ಯಸಿಡಿನ ತನಕ ನಾವು ಇದರಲ್ಲಿ ಎಟ್ ಎ ಟೈಮು ವರ್ಕ್ ಮಾಡ್ಬೋದು. ಬೇರೆ ಬೇರೆ ರೀತಿಯ ಫರ್ಟಿಗೇಷನನ್ನು ಬೇರೆ ಬೇರೆ ಸಮಯಕ್ಕೆ ಬೇರೆ ಬೇರೆ ದಿನ ನಾವು ಇದರಲ್ಲಿ ಕಳಿಸಿಕೊಡ್ಬೋದು. ಇದು ಸಾಧಾರಣ ಒಂದು 4,000 4,500 ಅಡಿಕೆ ಗಿಡಗಳಿಗೆ ಮಾಡಿರುವಂಥ ಫುಲ್ಲಿ ಆಟೋಮೇಷನ್ ಸಿಸ್ಟಮ್. ಇಲ್ಲಿ ಆಟೋಮೇಷನ್ ಇನ್ ಇರಿಗೇಷನ್ ಇದೆ, ಆಟೋಮೇಷನ್ ಇನ್ ಫರ್ಟಿಗೇಷನ್ ಇದೆ, ಆಟೋಮೇಷನ್ ಇನ್ ಫಿಲ್ಟ್ರೇಷನ್ ಇದೆ. ಸಾಧಾರಣ ಈ ತೋಟಕ್ಕೆ ಈಗ ಒಂದು 3 ವರ್ಷ ಕಳೀತು, ಸಿಂಗಾರ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಆ ತೋಟದವರು ಕೂಡ. ಈ ಫರ್ಟಿಗೇಷನನ್ನು ಕೂಡ ನಾವು, ಇದು ಟೈಮ್ ಬೇಸ್ಡ್ ಫರ್ಟಿಗೇಷನ್ ಇದೆ, ನಾವು ಟೈಮ್ ಸೆಟ್ ಮಾಡಿಟ್ಟರೆ ಫರ್ಟಿಲೈಸರ್ ಅದರಷ್ಟಕ್ಕೆ ಹೋಗ್ತದೆ. ಅದರಲ್ಲಿಯೂ ನಾವು ಸೆನ್ಸರ್ ಬೇಸ್ಡ್ ಕೂಡ ಅಳವಡಿಸ್ಬೋದು. ಈ pH level ಮತ್ತು ಮಾಯ್ಶ್ಚರ್ ಕಂಟೆಂಟ್, ರೈನ್ ಸೆನ್ಸರ್ ಅದನ್ನೆಲ್ಲ ಅಳವಡಿಸಿ ಯಾವಾಗ ಯಾವ ಫರ್ಟಿಲೈಸರ್ ಅಗತ್ಯ ಇದೆ ಅದು ಕೂಡ ನಾವು ಕೊಡಲಿಕ್ಕಾಗ್ತದೆ. ಅದೆಲ್ಲ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಮಾಡಿದವರು ಕಡಿಮೆ. ಸಾಧಾರಣ ಟಿಶ್ಯೂ ಕಲ್ಚರ್ ಇದ್ದರೆ ತುಂಬ ಸೆನ್ಸಿಟಿವ್ ಕ್ರಾಪ್ಸ್ ಇರ್ತದಲ್ಲ, ನಮ್ಮ ಅಡಿಕೆಲ್ಲ ಹಾಗೆ ದೊಡ್ಡ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಅಂತ ಇಲ್ಲ ಅಂತ ಹೇಳ್ತೇವಲ್ಲ, ಅಂತ ತುಂಬ ಸೆನ್ಸಿಟಿವ್ ತೋಟ ಇದ್ದರೆ ಅಂಥದಕ್ಕೆ ನಾವು ಸೆನ್ಸರ್ ಬೇಸ್ಡ್ ಫರ್ಟಿಗೇಷನ್ ಮಾಡಬೇಕಾಗ್ತದೆ.
ಈಗ ಈ ಆಟೋಮೇಷನ್ ಹೇಗೆ ಮಾಡೋದು ಅಂತ ಹೇಳಿಕೊಂಡು, ಆಟೋಮೇಷನ್ ಎರಡು ವಿಧದಲ್ಲಿ ಮಾಡ್ಬೋದು. ಒಂದು ಸೆಂಟ್ರಲೈಸ್ಡ್ ಆಟೋಮೇಷನ್, ಮತ್ತೊಂದು decentralised automation. Centralised automation system ಅಂತ ಹೇಳಿದರೆ, ನಾವು ಈಗ ಸಾಧಾರಣವಾಗಿ ಇರಿಗೇಷನನ್ನು ಸೆಂಟ್ರಲೈಸ್ಡ್ ಮಾಡ್ತಾ ಇದ್ದೇವೆ, ಈ ವಾಲು ತಿರುಗಿಸಲಿಕ್ಕೆ ಸುಲಭ ಆಗಲಿ ಹೇಳಿಕೊಂಡು. ನಾವು ಎಲ್ಲ ವಾಲುಗಳನ್ನು, ನಮಗೊಂದು 5 ಎಕರೆ ಇದೆ, 5 ಎಕರೆಯಲ್ಲಿ ಒಂದು 10 ವಾಲು ಉಪಯೋಗ ಆಗ್ತದೆ ಅಂತೇಳಿ ಆದರೆ ಒಂದೇ ಜಾಗದಲ್ಲಿ ಎಲ್ಲ ವಾಲುಗಳನ್ನು ಇಡುದು, ಎಲ್ಲ 5 ಎಕರೆಗಳಿಗೂ ಕೂಡ ಒಂದೇ ಜಾಗದಿಂದ ಪೈಪ್ ಹೋಗುವಂಥದ್ದು. ಮತ್ತೊಂದು ಡಿಸೆಂಟ್ರಲೈಸ್ಡ್, ನಮಗೊಂದು 10-20 ಎಕರೆ ಇದೆ, ಆ ಜಾಗದಲ್ಲಿ ಸಾಧಾರಣ ಒಂದು 25-30 ವಾಲ್ ಬೇಕಾಗ್ತದೆ ಅಂತೇಳಿ ಆದರೆ ಇಲ್ಲಿಂದ 30 ಪೈಪ್ ಹೋದರೆ ಅಸಲಾಗ್ಲಿಕ್ಕಿಲ್ಲ. ಮತ್ತು ಕಣಿ ಎಷ್ಟಾಗಬೇಕು, ಒಂದಷ್ಟು ಅಗಲಕ್ಕೆ ಕಣಿ ಆಗಬೇಕಾಗ್ತದೆ, ಪೈಪಿನ ಕಣಿ. ಅಷ್ಟೆಲ್ಲ ಜಾಗ ಇರುವುದಿಲ್ಲ, ವೇಸ್ಟ್ ಮಾಡಲಿಕ್ಕೆ ತಯಾರಿರುವುದಿಲ್ಲ. ಹಾಗಾಗಿ ಆ ಜಾಗಕ್ಕೆ ಹೊಂದಿಕೊಂಡ ಹಾಗೆ ನಾವು ಸೆಂಟ್ರಲೈಸ್ಡ್ ಮತ್ತು ಡಿಸೆಂಟ್ರಲೈಸ್ಡ್ ಇರಿಗೇಷನ್ ಸಿಸ್ಟಮನ್ನು ಮಾಡಬೇಕಾಗ್ತದೆ. ಅದನ್ನೇ ನಾವು ಮುಂದೆ ಆಟೋಮೇಷನ್ ಆಗಿ ಕನ್ವರ್ಟ್ ಮಾಡ್ಬೋದು. ಸೆಂಟ್ರಲೈಸ್ಡ್ ಆಟೋಮೇಷನ್ ಅಂತ ಹೇಳಿದರೆ ನಮಗೆ ವೈರ್ಗಳು ಕಡಿಮೆ ಸಾಕು, ಒಂದೇ ಜಾಗದಲ್ಲಿ ಎಲ್ಲ ವೈರ್ ಇರ್ತದೆ, ಹಾಗಾಗಿ ನಮಗೆ ಖರ್ಚು ಕಡಿಮೆ, ವೈರಿಂಗ್ ಖರ್ಚು. ಆದರೆ ಪೈಪಿನ ಖರ್ಚು ಜಾಸ್ತಿ ಬೇಕಾಗ್ತದೆ. ತುಂಬ ದೊಡ್ಡ ತೋಟ ಆದರೆ ನಮಗೆ ಸೆಂಟ್ರಲೈಸ್ಡ್ ಇರಿಗೇಷನ್ ಮಾಡುವಂಥದ್ದು ಕಷ್ಟ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತದೆ, ಮತ್ತು ಮೇಂಟೆನೆನ್ಸ್ ಕೂಡ ಜಾಸ್ತಿ. ಇಲ್ಲಿಂದ ಅಲ್ಲಿ ಎಲ್ಲಿ ನೋಡಿದರೂ ಪೈಪ್ಗಳೇ ಇರ್ತದೆ, ತುಂಬ ಒಂದು 20-25 ಪೈಪ್ ಒಂದು ಕಣಿಯಲ್ಲಿದ್ದರೆ ನಾವು ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಅಂಥ ಜಾಗಗಳಲ್ಲಿ ನಾವು ಡಿಸೆಂಟ್ರಲೈಸ್ಡ್ ಇರಿಗೇಷನ್ ಮಾಡಬೇಕಾಗ್ತದೆ. ಎಲ್ಲಿ ತೋಟ ಸ್ಟಾರ್ಟ್ ಆಗ್ತದೋ, ಎಲ್ಲಿ ಆ ಸಬ್ಲೈನ್ಗಳು ಸ್ಟಾರ್ಟ್ ಆಗ್ತದೋ ಅಲ್ಲಿ ಮಾತ್ರ ನಾವು ಕಂಟ್ರೋಲರನ್ನು ಹಾಕಿದರೆ ಸಾಕು. ಅದನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಇದು ಸೆಂಟ್ರಲೈಸ್ಡ್ ಇರಿಗೇಷನ್ ಮಾಡಿರುವಂಥದ್ದು. ಇಲ್ಲಿ ಸಾಧಾರಣ 5500ರಷ್ಟು ಅಡಿಕೆ ಗಿಡಗಳಿವೆ, ಒಂದು 400ರಷ್ಟು ತೆಂಗಿನ ಗಿಡಗಳಿವೆ. ಅದರಲ್ಲಿ ಇಷ್ಟು ವಾಲುಗಳು ಯೂಸ್ ಆಗ್ತದೆ ನೋಡಿ. ಅಲ್ಲಿ ಪೈಪ್ ಹೋಗಿದ್ದು ನೋಡಿರ್ಬೋದು ನೀವು. ಒಂದೇ ಜಾಗದಿಂದ ಎಲ್ಲ ಪೈಪ್ಗಳು ಹೋಗ್ತದೆ, ಎಲ್ಲ ವಾಲುಗಳು ಒಂದೇ ಜಾಗದಲ್ಲಿ ಬರ್ತದೆ. ಇಲ್ಲಿ ಆಟೋಮೇಷನ್ ಇನ್ ಇರಿಗೇಷನ್ ಮತ್ತು ಫಿಲ್ಟ್ರೇಷನ್ ಮಾಡಿದ್ದೇವೆ, ಆಟೋಮೇಷನ್ ಇನ್ ಫರ್ಟಿಗೇಷನ್ ಮಾಡಲಿಲ್ಲ. ನೆಕ್ಸ್ಟ್, ಇದು ಸಾಧಾರಣ ಒಂದು 8,000ದಷ್ಟು ಅಡಿಕೆ ಗಿಡ ಇರುವಂಥ ತೋಟ. ಇಲ್ಲಿ ನೋಡಿರ್ಬೋದು ನೀವು, ಟ್ಯಾಂಕ್ ಕಾಣ್ತಾ ಇದೆ. ಒಂದು ಈ ಸೈಡ್ ಟ್ಯಾಂಕ್ ಇದೆ, ಅದು 2.5 ಲಕ್ಷ ಲೀಟರ್ನ ಟ್ಯಾಂಕ್. ಮತ್ತೊಂದು ಸೈಡಲ್ಲಿ ಮತ್ತೊಂದು ಟ್ಯಾಂಕ್ ಇದೆ, 3.5 ಲಕ್ಷ ಲೀಟರ್ನ ಟ್ಯಾಂಕ್. ಈ ಜಾಗದಲ್ಲಿ ನಾವು ಸೆಂಟ್ರಲೈಸ್ಡ್ ಇರಿಗೇಷನ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ, ತುಂಬ ಏರು ತಗ್ಗಿನ ಜಾಗ. ವಿಡಿಯೋದಲ್ಲಿ ಸ್ವಲ್ಪ ಗಮನಿಸಿದ್ರೆ ಗೊತ್ತಾಗ್ತದೆ. ಅಲ್ಲಲ್ಲಿ ದಾರಿ ವ್ಯವಸ್ಥೆ ಕೂಡ ಇದೆ. ಸೆಂಟ್ರಲೈಸ್ಡ್ ಇರಿಗೇಷನ್ ಮಾಡಬೇಕು ಅಂತ ಹೇಳಿದರೆ ಒಂದೇ ಜಾಗದಿಂದ ಒಂದು 15-20 ಪೈಪ್ಗಳು ಹೋಗಬೇಕಾಗ್ತದೆ. ಇಂಥ ಜಾಗದಲ್ಲಿ ನಾವು ಡಿಸೆಂಟ್ರಲೈಸ್ಡ್ ಇರಿಗೇಷನ್ ಮಾಡಬೇಕಾಗ್ತದೆ. ಅದನ್ನು ಹೇಳಿಕೋಸ್ಕರ ಈ ವಿಡಿಯೋ ತೋರಿಸಿದಷ್ಟೇ. ಇಂಥ ಜಾಗದಲ್ಲೆಲ್ಲ ಯಾವ ಯಾವ ಜಾಗದಲ್ಲಿ ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿಕೊಂಡು.
ನೆಕ್ಸ್ಟ್. ಇದೊಂದು ಜಾಗದಲ್ಲಿ ನಾನು ಆಗಲೇ ಹೇಳಿದಲ್ಲ, ಒಂದೊಂದು ಜಾಗಕ್ಕೆ ಒಂದೊಂದು ರೀತಿಯ ಇರಿಗೇಷನ್ ಆಗಬೇಕು, ಒಂದೊಂದು ತೋಟದಲ್ಲಿ ಒಂದೊಂದು ರೀತಿಯ ಇರಿಗೇಷನ್ ಆಗಬೇಕು ಅಂತೇಳಿ. ಈ ಜಾಗದಲ್ಲಿ ಹಣ್ಣಿನ ತೋಟ ಮಾತ್ರ ಇರುವಂಥದ್ದು, ಯಾವುದೇ ಅಡಿಕೆ, ಕಾಳುಮೆಣಸು ಮುಂತಾದ ಗಿಡಗಳಿಲ್ಲ. ವಿಡಿಯೋದಲ್ಲಿ ಕಾಣ್ತದೆ, ಬಾಳೆ ಇದೆ, ರಂಬುಟಾನ್ ಇದೆ, ಮ್ಯಾಂಗೋಸ್ಟೀನ್ ಇದೆ, ಡ್ರ್ಯಾಗನ್ ಫ್ರೂಟ್ ಇದೆ, ಪೇರಳೆ ಇದೆ, ಚಿಕ್ಕು ಇದೆ, ಹಲಸು ಇದೆ, ಮಾವು ಇದೆ. ಇದು ಮೂಡಬಿದ್ರೆಯಲ್ಲಿ ಮಾಡಿರುವಂಥ ಒಂದು ತೋಟ. ಸಾಧಾರಣ ಒಂದು 15 ಎಕರೆ ಪ್ರದೇಶದಲ್ಲಿ ಎಲ್ಲ ರೀತಿಯ ಹಣ್ಣಿನ ಬೆಳೆಗಳನ್ನು ಮಾಡಿದ್ದಾರೆ. ಈಗ ನಾನು ಮೇಯ್ನ್ ಹೇಳಿರುವಂಥದ್ದು ಸಾಧಾರಣ ಒಂದು 50ಕ್ಕೂ ಹೆಚ್ಚಿನ ಹಣ್ಣಿನ ಗಿಡಗಳಿವೆ. ಎಲ್ಲವನ್ನು ಬೇರೆ ಬೇರೆ ಜಾಗದಲ್ಲಿ ಮಾಡಿದ್ದಾರೆ. ಡ್ರ್ಯಾಗನ್ ಫ್ರೂಟ್ ಒಂದು ಜಾಗದಲ್ಲಿ, ಅದರ ನಂತರ ಸಂಪೂರ್ಣ ಸುತ್ತಲೂ ಕಂಬ ಹಾಕಿದ್ದಾರೆ. ಐಬೆಕ್ಸ್ ಬೇಲಿ ಹಾಕಿದಲ್ಲ, ಮಾಮೂಲಿ ತಂತಿ ಬೇಲಿ ಹಾಕಿದ್ದು. ಅದಕ್ಕೆ ಉಪಯೋಗ ಮಾಡಿದಂಥ ಕಂಬ ಸ್ವಲ್ಪ ಎತ್ತರ ಇಟ್ಟಿದ್ದಾರೆ, ಅದಕ್ಕೆ ಕೂಡ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ಬೆಳೆಸಿದ್ದಾರೆ. ಹಾಗಾಗಿ ಸಂಪೂರ್ಣ ತರಕಾರಿ ಕೂಡ ಇದೆ ಈ ಜಾಗದಲ್ಲಿ. ಈ ಜಾಗದಲ್ಲಿ ಡ್ರ್ಯಾಗನ್ ಫ್ರೂಟಿಗೆ ಒಂದು ರೀತಿಯ ನೀರಾವರಿ ಬೇಕು, ಬಾಳೆ ಮುಂತಾದವುಗಳಿಗೆ ಒಂದು ರೀತಿಯ ನೀರಾವರಿ ಬೇಕು, ಮಾವು, ಹಲಸು ಮುಂತಾದವುಗಳಿಗೆ ಬೇರೆ ರೀತಿಯ ನೀರಾವರಿ ಬೇಕು, ಮ್ಯಾಂಗೋಸ್ಟಿನ್, ರಂಬುಟಾನ್ ಮುಂತಾದವುಗಳಿಗೆ ಬೇರೆ ರೀತಿಯ ನೀರಾವರಿ. ಎಲ್ಲದಕ್ಕೂ ಸಪರೇಟ್ ಸಪರೇಟ್ ಇರಿಗೇಷನ್ ವ್ಯವಸ್ಥೆ ಕೂಡ ಆಗಿದೆ. ಡ್ರ್ಯಾಗನ್ ಫ್ರೂಟಿಗೆ ನಿಮಗೆ ಗೊತ್ತಿದೆ, ವಾರಕ್ಕೆ ಒಂದೆರಡು ಸಲ ನೀರು ಕೊಟ್ಟರೆ ಸಾಕು. ಹೆಚ್ಚು ಅತಿ ಕಡಿಮೆ ನೀರಾವರಿ ವ್ಯವಸ್ಥೆ ಬೇಕಾಗುವಂಥದ್ದು ಒಂದು ಹಣ್ಣು ಅಂತ ಹೇಳಿದರೆ ಅದು ಡ್ರ್ಯಾಗನ್ ಫ್ರೂಟ್. ಅತಿ ಬೇಗ ಇಳುವರಿ ಕೂಡ ಕೊಡ್ತದೆ. ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ, ಅದು ಬೇರೆ ಸಂಗತಿ. ಈ ಡ್ರ್ಯಾಗನ್ ಫ್ರೂಟಿಗೆ ವಾರಕ್ಕೆ 2 ಸಲ ನೀರಾವರಿ ವ್ಯವಸ್ಥೆ ಕೂಡ ನಾವು ಇಲ್ಲದ್ರೆ ಈ ಕೆಲಸದವ್ರ ಹತ್ರ ಹೇಳಿ, ಇವರು ದುಬೈಯಲ್ಲಿರುವಂಥವ್ರು, ಅವರಿಗೆ ಅಲ್ಲಿಂದ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಕೆಲಸದವರನ್ನು ಇಟ್ಟು ಅವರಿಂದ ಕಂಟ್ರೋಲ್ ಮಾಡಬೇಕಾಗ್ತದೆ. ಅವರು ಯಾವ ವಾಲ್ ಓಪನ್ ಮಾಡ್ತಾರೆ, ಇಲ್ಲಿಗೆ ನೀರಾವರಿ ಹೋಗ್ತದೆ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ. ಅದು ತೊಂದರೆ ಆಗಿ ಗೊತ್ತಾಗೋದು ನಮಗೆ ಒಂದು ವರ್ಷ ಆಗಿ ಎಲ್ಲ ಸತ್ತ ನಂತರ ಅಥವಾ ಎಲ್ಲ ತೊಂದರೆ ಆದ ನಂತರ ನಮಗೆ ಗೊತ್ತಾಗುವಂಥದ್ದು. ಹಾಗಾಗಿ ನೀರಾವರಿ ವ್ಯವಸ್ಥೆ ಇಂಥ ಜಾಗದಲ್ಲೆಲ್ಲ ನಾವು ಆಟೋಮೇಷನ್ ಮಾಡಲೇಬೇಕು. ಡ್ರ್ಯಾಗನ್ ಫ್ರೂಟಿಗೆ ಇಂತಿಷ್ಟು ಸಮಯಕ್ಕೆ ಮಾತ್ರ, ವಾರಕ್ಕೆ ಸೋಮವಾರ ಮತ್ತೊಂದು ಗುರುವಾರದಷ್ಟು 2 ಲೀಟರ್ನಷ್ಟು ನೀರು ಹೋದರೆ ಸಾಕು ಅಂತೇಳಿ ಸೆಟ್ ಮಾಡಿಟ್ಟಿದ್ದೇವೆ. ಬಾಳೆ ಮತ್ತು ಬಾಳೆಗೆ ಪ್ರತಿದಿನವೂ ನೀರಾವರಿ ವ್ಯವಸ್ಥೆ ಆಗ್ತದೆ. ರಂಬುಟಾನ್, ಮ್ಯಾಂಗೋಸ್ಟೀನ್ ಮುಂತಾದವುಗಳಿಗೆ ವಾರದಲ್ಲಿ 4 ಬಾರಿ ನೀರಾವರಿ ವ್ಯವಸ್ಥೆ ಆಗ್ತದೆ ಅಂತ ಹೇಳಿದ್ರೆ ಒಂದು ದಿನ ಬಿಟ್ಟು ಒಂದು ದಿನ ನೀರಾವರಿ ವ್ಯವಸ್ಥೆ ಆಗ್ತದೆ. ಅದಕ್ಕೆ ಕೊಡುವಂಥ ನೀರು ಕೂಡ ಬೇರೆ. ಒಂದು ಡ್ರ್ಯಾಗನ್ ಫ್ರೂಟಿಗೆ ದಿನಕ್ಕೆ 2 ಲೀಟರ್ ನೀರು ಕೊಡುವುದಾದರೆ ಈ ಬಾಳೆಗಳಿಗೆ ದಿನಕ್ಕೆ 16 ಲೀಟರ್ನಷ್ಟು ನೀರು ಕೊಡ್ತಾರೆ. ಬೇರೆ ಹಣ್ಣಿನ ಗಿಡಗಳಿಗೆ ದಿನಕ್ಕೆ 8 ಲೀಟರ್ನಷ್ಟು ಮಾತ್ರ ನೀರಾವರಿ ಕೊಡ್ತಾರೆ. ಅದು ಕೂಡ ಬೇರೆ ಬೇರೆ ವ್ಯವಸ್ಥೆಯಲ್ಲಿ. ಕೆಲವು ಗಿಡಗಳಿಗೆ ಡ್ರಿಪ್ ಇರಿಗೇಷನ್ ಇದೆ, ಕೆಲವು ಗಿಡಗಳಿಗೆ ಸ್ಪ್ರೇ ಜೆಟ್ ಇರಿಗೇಷನ್ ಇದೆ. ಹಾಗಾಗಿ ಎಲ್ಲದರ ಪ್ರೆಷರು ಕೂಡ ಬೇರೆ ಬೇರೆ ರೀತಿ ಇದೆ. ಅದು ಕೂಡ ಇದರಲ್ಲೇ ಕಂಟ್ರೋಲ್ ಆಗ್ತದೆ, ನಾವು ಪ್ರತಿಯೊಂದು ಹೋಗಿ ಮಾಡಬೇಕಾಗಿಲ್ಲ.